ದೇಶದ ಪ್ರಧಾನಿನ ಹೇಳಿದ ಮೇಲೆ ಇನ್ನು ಮುಂದೆ ನಮ್ಮ ಆಟ ನಡೆಯೋದಿಲ್ಲ, ನಾವು ಏನಾದರೂ ಒಂದು ಬೇರೆ ಕುತಂತ್ರದ ಆಟ ನಡೆಸಬೇಕು ಅಂಥೇಳಿ ಇಂಥ ಒಂದು ಕೃತಿಯನ್ನು ರಚನೆ ಮಾಡಿರುವಂಥದ್ದು ಎಲ್ಲರಿಗೂ ತಿಳಿದಿರುವಂಥ ಸಂಗತಿ. ಇವತ್ತು ನಾವು ಈ ಒಂದು ಕೃತಿಯನ್ನು ವಚನ ದರ್ಶನ ಮಿಥ್ಯ ಮತ್ತು ಸತ್ಯ ಅನ್ನುವಂಥ ಒಂದು ಕೃತಿಯನ್ನು ಪ್ರಕಟ ಮಾಡಿ ವಚನ ದರ್ಶನದಲ್ಲಿರುವಂಥ ಎಲ್ಲ ದೋಷಗಳನ್ನು ತಿಳಿಸಿಕೊಡುವಂಥ ಕೆಲಸ ಮಾಡಿದ್ದೇವೆ. ಬಸವಾದಿ ಶಿವಶರಣರು ಸಮಾನತೆ, ಕಾಯಕ, ದಾಸೋಹದಂಥ ವಿಶ್ವಮಾನ್ಯ ಮೌಲ್ಯಗಳನ್ನು ಜಗತ್ತಿಗೆ ಕೊಟ್ಟಿರುವಂಥವ್ರು. ಅಂಥ ಎಲ್ಲ ವಿಚಾರಗಳನ್ನು ಮರೆಮಾಚಿ ಮತ್ತೆ ವೈದಿಕ ಪುರೋಹಿತಶಾಹಿಯತ್ತ ತೆಗೆದುಕೊಂಡು ಹೋಗುವಂಥ ಒಂದು ಕೆಲಸವನ್ನು ಏನು ವಚನ ದರ್ಶನದ ಲೇಖಕರು ಮಾಡಿದರು, ಅದನ್ನು ಇವತ್ತು ನಾವು ಪ್ರಬಲವಾಗಿ ವಿರೋಧ ಮಾಡಿದ್ದೇವೆ. ಈ ವಚನ ದರ್ಶನ ಮಿಥ್ಯಾ ಸತ್ಯ ಕೃತಿಯನ್ನು ನೀವೆಲ್ಲ ಓದ್ರಿ, ಅದರಲ್ಲಿ ಬಹಳ ಒಳ್ಳೆಯ ವಿಚಾರಗಳನ್ನು ಲೇಖಕರು ಬರೆದಿದ್ದಾರೆ. ಮತ್ತು ಈ ವಚನ ದರ್ಶನದಲ್ಲಿರುವಂಥ ದೋಷಗಳು ಏನು ಅನ್ನೋದು ನಿಮಗೆಲ್ಲರಿಗೂ ಗಮನಕ್ಕೆ ಬರ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಬಸವಾದಿ ಶಿವಶರಣರ ವಿಚಾರಗಳನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು, ಅವುಗಳನ್ನೇ ಹೆಚ್ಚು ಹೆಚ್ಚು ಪ್ರಚಾರ ಮಾಡಬೇಕು. ಇಂಥ ಕೊಟ್ಟಿ ಗ್ರಂಥಗಳು ಬಂದರೆ ಅವುಗಳನ್ನು ನಾವು ಮುಟ್ಟಬಾರ್ದು ಅನ್ನುವಂಥ ಒಂದು ಉದ್ದೇಶದಿಂದ ಇಂಥ ಒಂದು ಸಭೆ ಸಮಾರಂಭಗಳನ್ನು ನಡೆಸಿ ಜನರನ್ನು ಜಾಗೃತಗೊಳಿಸುವಂಥ ಒಂದು ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದೇವೆ. ಈ ಒಂದು ಕೃತಿಯನ್ನು ರಚನೆ ಮಾಡುವಲ್ಲಿ ಅನೇಕ ಜನ ಅನೇಕ ರೀತಿಯಿಂದ ಅವರು ಶ್ರಮ ಪಟ್ಟಿದ್ದಾರೆ. ಯಾಕಂದರೆ ಒಳ್ಳೆಯ ವಿಚಾರಗಳನ್ನು ಇವತ್ತು ತಿಳಿಸುವಂಥ ಜನರು ಕೂಡ ಬಹಳ ಕಡಿಮೆ. ಅಂಥದ್ರಲ್ಲಿ ಬಹಳ ಜನ ಪರಿಶ್ರಮ ಪಟ್ಟು ಆ ಒಂದು ಕೃತಿಯನ್ನು ರಚಿಸಿ ಇವತ್ತು ನಮ್ಮ ಕೈಗೆ ಕೊಟ್ಟಿದ್ದಾರೆ. ನಾವು ಮಾಡಬೇಕಾಗಿರೋದಷ್ಟೇ, ಅಂಥ ಕೃತಿಗಳನ್ನು ಹೆಚ್ಚು ಹೆಚ್ಚು ಓದಿ ಅದರಲ್ಲಿರುವಂಥ ವಿಚಾರಗಳನ್ನು ತಿಳಿದುಕೊಂಡು ಬಸವಾದಿ ಶಿವಶರಣರ ತತ್ವ ಆದರ್ಶಗಳನ್ನು ನಾವು ಇವತ್ತು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳುವಂಥ ಒಂದು ಕಾರ್ಯವನ್ನು ಮಾಡಬೇಕಾಗಿದೆ. ಅವರು ನಾನು ಏನು ಹೇಳಬೇಕಾಗಿತ್ತು ಎಲ್ಲ ಹೇಳಿಬಿಟ್ಟಿದ್ದಾರೆ ಅವರು. ಯಾಕಂದರೆ ವೀಣಾ ಬನ್ನಂಜೆಯವರು ಅನುಭವ ಮಂಟಪ ಏನು ಹೊಸದಲ್ಲ, ಅದು ಜನಕರಾಜನ ಆಸ್ಥಾನದೊಳಗೆ ಅಂಥದ್ದೊಂದು ಅನುಭವ ಮಂಟಪ ನಡೀತಾ ಇತ್ತು, ಸಹಜವಾಗಿ ಹೇಳಿಬಿಡ್ತಾರೆ ಅವರು. ಅಂದರೆ ಬಸವಾದಿ ಶಿವಶರಣರು ಏನೂ ಹೊಸದು ಮಾಡಿಲ್ಲ, ಅವ್ರು ಏನು ಹೇಳ್ಯಾರ ಅದೆಲ್ಲ ಮೊದಲು ಈ ದೇಶದಲ್ಲಿ ಇತ್ತು. ಇನ್ನೊಬ್ಬರು ಹೇಳಿದರು, ಭಾರತೀಯ ಜ್ಞಾನ ಪರಂಪರೆಯನ್ನೇ ಬಸವಾದಿ ಶರಣರು ಮುಂದುವರಿಸಿದರು. ಏನದು ಜ್ಞಾನ ಪರಂಪರೆ, ಎಂಥ ಜ್ಞಾನ ಪರಂಪರೆ?
ಆ ಜ್ಞಾನ ಪರಂಪರೆಯಲ್ಲಿರುವಂಥ ದೋಷಗಳು ಏನು ಅನ್ನೋದನ್ನು ಹೇಳಂಗಿಲ್ಲ ಅವರು. ಆ ಜ್ಞಾನ ಪರಂಪರೆಯನ್ನು ಇವರು ಮುಂದುವರಿಸಿದರು. ಅಂದರೆ ಜನರನ್ನು ದಿಕ್ಕು ತಪ್ಪಿಸುವಂಥ, ದಾರಿ ತಪ್ಪಿಸುವಂಥ ಒಂದು ಕೆಲಸವನ್ನು ಕೆಲವು ಜನ ವಚನ ದರ್ಶನ ಕೃತಿ ಮೂಲಕ ಮಾಡಿದರು. ಇವತ್ತು ಅನುಭವ ಮಂಟಪ ಅದು ಯಾವ ರೀತಿ ಇತ್ತು, ಅಲ್ಲಿ ಯಾವ ರೀತಿ ಚರ್ಚೆ ನಡೀತಿತ್ತು, ಆ ನಂತರ ಸಮಾನತೆಯ ಭಾವ ಆ ಕಾಲದ ಶರಣರಲ್ಲಿ ಹೇಗಿತ್ತು ಅನ್ನೋದನ್ನು ನಾವೆಲ್ಲ ವಚನಗಳನ್ನು ಓದೋದ್ರ ಮೂಲಕ ತಿಳಿದುಕೊಂಡಿದ್ದೇವೆ. ಅಂಥ ಒಂದು ನೈಜ ವಿಚಾರಗಳನ್ನು ತಿಳಿಸಿಕೊಡುವಂಥ ಒಂದು ಕೃತಿ. ಅನೇಕ ಸಂದರ್ಭಗಳಲ್ಲಿ ಅನೇಕ ವಿಚಾರಗಳು ಬಂದು ನಮ್ಮ ಜನರಿಗೆ ಒಂದು ರೀತಿಯಲ್ಲಿ ದಾರಿ ತಪ್ಪಿಸುವಂಥ ಅಥವಾ ಜನರನ್ನು ವಿಚಲಿತಗೊಳಿಸುವಂಥ ಕೆಲಸ ಮಾಡ್ತಾಯಿವೆ. ಇವತ್ತು ಹೇಳಿದ್ರೆ ಬಸವ ಜಯಂತಿ ಜೊತೆಗೆ ಏಳ್ನೂರ ಎಪ್ಪತ್ತು ಅಮರಗಣಗಳ ಜಯಂತಿನೂ ಆಚರಣೆ ಮಾಡಬೇಕು ಅಂತ. ಬಸವಾದಿ ಶಿವಶರಣ ಕಾಲದಲ್ಲಿ ಏನೊಂದು ಏಳ್ನೂರ ಎಪ್ಪತ್ತು ಜನ ಅಮರಗಣಗಳಿದ್ದರು, ಅವರೆಲ್ಲ ಪಾರ್ಲಿಮೆಂಟ್ ಸದಸ್ಯರೇ ಅವರು. ಅವರ ಜಯಂತಿ ಮಾಡೋದಕ್ಕೇನೂ ಅಭ್ಯಂತರ ಇಲ್ಲ. ಆ ಏಳ್ನೂರ ಎಪ್ಪತ್ತರ ನಂತರ ಏಳ್ನೂರ ಎಪ್ಪತ್ತೊಂದು, ಏಳ್ನೂರ ಎಪ್ಪತ್ತೆರಡು, ಏಳ್ನೂರ ಎಪ್ಪತ್ತ್ಮೂರು, ಏಳ್ನೂರ ಎಪ್ಪತ್ನಾಲ್ಕು, ಏಳ್ನೂರ ಎಪ್ಪತ್ತೈದು ಈ ಜಯಂತಿ ಮಾಡಿದರೆ ನಮ್ಮಂಥ ಹುಚ್ಚರು ಯಾರೂ ಇಲ್ಲ ಅಂತ ತಿಳ್ಕೋಬೇಕು. ಅದಕ್ಕೆ ನಾವು ಸ್ವಲ್ಪ ಆ ವಿಷಯದಲ್ಲಿ ಓದಬೇಕು, ಇತಿಹಾಸ ತಿಳ್ಕೋಬೇಕು, ಕಾಲ್ಪನಿಕ ವ್ಯಕ್ತಿಗಳ ಬಗ್ಗೆ, ಪೌರಾಣಿಕ ವ್ಯಕ್ತಿಗಳ ಬಗ್ಗೆ ನಾವೆಲ್ಲ ಏನು ಅನ್ನೋದನ್ನು ವಿಚಾರ ಮಾಡಿದರೆ ಜನ ನಮಗೆ ಶಾನ್ಯರಂತಾರೆ. ಯಾಕಂದರೆ ಬಸವಾದಿ ಶಿವಶರಣರು ಇಂಥ ಒಂದು ಅಮೂಲ್ಯವಾದ ಒಂದು ಸಾಹಿತ್ಯವನ್ನು ನಮ್ಗೆ ಕೊಟ್ಟು ನಮ್ಮಲ್ಲಿ ವೈಚಾರಿಕತೆಯನ್ನು ಬೆಳೆಸುವಂಥ, ವೈಜ್ಞಾನಿಕ ಮನೋಭಾವವನ್ನು ತುಂಬುವಂಥ ಕೆಲಸ ಮಾಡಿದ್ದಾರೆ. ಅಂಥ ಬಸವಾದಿ ಶಿವಶರಣರ ಅನುಯಾಯಿಗಳಾಗಿರುವಂಥ ನಾವು ಮತ್ತೆ ಮೌಢ್ಯವನ್ನು ನಮ್ಮಲ್ಲಿ ತುಂಬಿಕೊಂಡ್ರೆ ಅದು ನಮ್ಮಂಥ ದತ್ತಗೇಡಿಗಳು ಯಾರೂ ಇಲ್ಲ ಅಂತ ಹೇಳಬೇಕಾಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಇಂಥ ಒಂದು ನೈಜವಾಗಿರುವಂಥ ಪುಸ್ತಕವನ್ನು ನೀವೆಲ್ಲರೂ ಪ್ರತಿಯೊಬ್ಬರು ಓದ್ರಿ. ನೀವೆಲ್ಲ ಇಷ್ಟು ಜನ ಬಂದಿರಿ, ಭಾಳ ಸಂತೋಷ ಆಯ್ತು. ನಿಜವಾಗಿಯೂ ನಮ್ಮ ಧರ್ಮದ ಬಗ್ಗೆ, ನಮ್ಮ ಸಮಾಜದ ಬಗ್ಗೆ, ಬಸವಾದಿ ಶಿವಶರಣರ ತತ್ವ ಆದರ್ಶಗಳ ಬಗ್ಗೆ ನಿಮಗೆ ಬಹಳ ಪ್ರೀತಿ, ಅಭಿಮಾನ ಇದೆ ಅನ್ನೋ ಕಾರಣಕ್ಕಾಗಿಯೇ ನೀವೆಲ್ಲ ಇಷ್ಟು ಸಂಖ್ಯೆಯಲ್ಲಿ ಸೇರಿದ್ದೀರಿ. ಈ ಅಭಿಮಾನ ಅದು ನಿರಂತರವಾಗಿ ಇರಲಿ ಅಂತೇಳಿ ಸಂದರ್ಭದಲ್ಲಿ ಹಾರೈಸ್ತಾ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಎಲ್ಲ ವ್ಯಕ್ತಿಗಳನ್ನು ಕೃತಜ್ಞತೆಯಿಂದ ನೆನೆದು ನನ್ನ ಮಾತುಗಳಿಗೆ ವಿರಾಮ ಹೇಳ್ತೇನೆ. ಶರಣು ಶರಣ.
ಈ ಒಂದು ಸಮಾರಂಭವನ್ನು ಉದ್ದೇಶಿಸಿ ತಮ್ಮ ಆಶೀರ್ವಚನವನ್ನ ಕರುಣಿಸಿದ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರಿಗೆ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನ ಸಮರ್ಪಣೆ ಮಾಡ್ತಾ, ಬಂಧುಗಳೇ, ಇನ್ನು ಈ ಕಾರ್ಯಕ್ರಮದ ಕೊನೆಯ ಘಟ್ಟ ಶರಣು ಸಮರ್ಪಣೆ. ಜಾಗತಿಕ ಲಿಂಗಾಯತ ಮಹಾಸಭಾ ಬೆಳಗಾವಿ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ಶರಣೆ ಪ್ರೇಮಕ್ಕ ಅಂಗಡಿ ತಾಯಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜಾಗತಿಕ ಲಿಂಗಾಯತ ಮಹಾಸಭಾ, ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ, ರಾಷ್ಟ್ರೀಯ ಬಸವದಳ, ಲಿಂಗಾಯತ ಸಂಘಟನೆ, ಬಸವಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ವಚನ ದರ್ಶನ ಮಿಥ್ಯ ವರ್ಸಸ್ ಸತ್ಯ ಈ ಗ್ರಂಥ ಬಿಡುಗಡೆಯ ಸಮಾರಂಭದ ದಿವ್ಯ ಸನ್ನಿಧಾನದಲ್ಲಿ ವ್ಯಕ್ತಗೊಂಡಿರುವ ಸರ್ವ ಪೂಜ್ಯರಿಗೆ ಭಕ್ತಿಯ ಶರಣಾರ್ಥಿಗಳನ್ನು ಹೇಳ್ತಾ, ಅದರಂತೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದರರಿಗೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ಎರಡೇ ಮಾತಿನಲ್ಲಿ ಮುಗಿಸ್ತೇನೆ, ಯಾಕಂದರೆ ವೇಳೆ ಭಾಳ ಆಗಿದೆ. ಓದಿದನು ಬಸವಣ್ಣ ವೇದದೊಳಗಿನ ಹುಸಿಯನು ಭೇದ ಭೇದವನೇ ಬಿಚ್ಚಿಟ್ಟ, ಭೇದ ಭೇದವನೇ ಬಿಚ್ಚಿಟ್ಟ ಜನಪದಕ್ಕೆ ತೇದುಂಡ ಜೀವಿ ಬಸವಣ್ಣ. ಇದು ಅನಕ್ಷರಾಗಿರ್ತಕ್ಕಂಥ ಜಾನಪದ ತಾಯಿಂದಿರು ಹಾಡಿದಂತಹ ಹಾಡು. ವೇದಗಳನ್ನು ಅಲ್ಲಗಳೆದು ಅಲ್ಲಿರ್ತಕ್ಕಂತಹ ಜ್ಞಾನವನ್ನಷ್ಟೇ ಹೀರಿಕೊಂಡು ಕರ್ಮಕಾಂಡವನ್ನಲ್ಲಗಳೆದು ಆವತ್ತಿನ ದಿನಮಾನದಲ್ಲಿ ಇದನ್ನು ನಮ್ಮ ಗ್ರಾಮೀಣ ಹೆಣ್ಣುಮಕ್ಕಳು ತಿಳ್ಕೊಂಡಿದ್ರು ಅನ್ನುವಂಥ ಒಂದು ವಿಶಿಷ್ಟವಾದ ಇವತ್ತಿನ ಈ ವಚನ ದರ್ಶನ ಪುಸ್ತಕದಲ್ಲಿರ್ತಕ್ಕಂಥ ಆ ಒಂದು ಆ ಮಿಥ್ಯವನ್ನು ಅಲ್ಲಗಳೆದು ಸತ್ಯವನ್ನು ಪ್ರತಿಪಾದನೆಯನ್ನು ಮಾಡಲಿಕ್ಕೆ ಈ ಒಂದು ಗ್ರಂಥ ಇವತ್ತು ಸಾಕ್ಷಿಯಾಗಿದೆ. ಅಂಥ ಒಂದು ಗ್ರಂಥ ಇವತ್ತು ಇಲ್ಲಿ ಯಶಸ್ವಿಯಾಗಿ ಬಿಡುಗಡೆಗೊಳ್ಳಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಅಲ್ಲಮ್ಮ ಸಿದ್ದರಾಮ ಬಲ್ಲಿದವರೆಲ್ಲರೂ ಬರಲು ಕಲ್ಯಾಣ ಮಂಟಪಕ್ಕೆ ಕಳೆ ಬಂತು, ಕಲ್ಯಾಣ ಮಂಟಪಕ್ಕೆ ಕಳೆ ಬಂತು ಬಸವಯ್ಯ ಎಲ್ಲಿ ಓದಲ್ಲಿ ಬೆಲ್ಲಾದ ಅನ್ನುವ ಹಾಗೆ ಪೂಜತ್ರಯರ ವಿಶಿಷ್ಟವಾದ ಒಂದು ಸಾನ್ನಿಧ್ಯದಿಂದ ಇದು ಯಶಸ್ವಿಗೊಂಡಿದೆ ಅನ್ನುವಂಥ ನಿಟ್ಟಿನಲ್ಲಿ ಅವರಿಗೆ ಭಕ್ತಿ ಪೂರ್ವಕವಾದ ತಮ್ಮೆಲ್ಲರ ಪರವಾಗಿ ಶರಣು ಸಮರ್ಪಣೆಯನ್ನು ಅರ್ಪಿಸ್ತಾ ಇದ್ದೇನೆ. ಅದರಂತೆ ಶಿವಯೋಗಿ ಮಗಬಾರೋ ಶಿವಪುತ್ರ ಚನ್ನಬಸವ, ಶಿವನಾನೇ ಚನ್ನಬಸವಣ್ಣ, ಶಿವನಾನೇ ಚನ್ನಬಸವಣ್ಣ ಶಿವಗಳಸ ನೀಬಾರೋ ಮಂಟಪಕ ಅಂದಂಗ ಇಲ್ಲಿ ಅತ್ಯಂತ ಕಿರಿಯ ವಯಸ್ಸಿನ ಚನ್ನಬಸವಣ್ಣವ್ರನ್ನ ಅಲ್ಲಿ ಶ್ರಮಿಸಿದರೆ, ಇಲ್ಲಿ ನಮ್ಮ ಡಾಕ್ಟರ್ ಜಾಮದಾರ್ ಸಾಹೇಬ್ರವರು ಮತ್ತು ಬಹಳ ಅವಿರಳ ಜ್ಞಾನದಿಂದ ಅದರಲ್ಲಿರ್ತಕ್ಕಂಥ ಸತ್ಯಮಿಥ್ಯವನ್ನು ಅಲ್ಲಗಳೆದಿದ್ದಾರೆ. ಅವರಿಗೂ ಕೂಡ ಇಲ್ಲಿ ನೆರೆದಿರುವ ಎಲ್ಲ ಸಂಘಟನೆಗಳ ಪರವಾಗಿ ತಮ್ಮೆಲ್ಲರ ಪರವಾಗಿ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ಇನ್ನು ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲರಿಗೆ ಒಂದೇ ಮಾತಿನಲ್ಲಿ ಸಾಗಿ ಬಸವನು ಬಂದು ತೂಗಿದನು ಕಲ್ಯಾಣ, ಹಾಗಿನಲ್ಲಿ ಕಟ್ಟಿ ಅನುಭವ, ಹಾಗಿನಲ್ಲಿ ಕಟ್ಟಿ ಅನುಭವ ಕೇಳುತ್ತಲೇ ಜನಬೆದ್ದು ಅಂದಂಗೆ ಒಂದು ಅನುಭವ ಮಂಟಪ ಇಡೀ ಜಗತ್ತಿನ ಜನರನ್ನು ಆಕರ್ಷಿಸಿತು. ಅಲ್ಲೊಂದು ಅನುಭವ ನಡೀತು, ಅದು ಅನುಭವ ಮಂಟಪ ಇತ್ತು ಅನ್ನೋದನ್ನು ಜಾನಪದ ತಾಯಂದಿರಿಗೆ ಹೇಳುವ ಮುಖಾಂತರ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ವಿದ್ವಾಂಸರು ಈ ಒಂದು ಕಾರ್ಯಕ್ರಮಕ್ಕೆ ಈ ವಚನ ದರ್ಶನ ಮಿಥ್ಯ ವರ್ಸಸ್ ಸತ್ಯ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಬಹಳ ಆತುರತೆಯಿಂದ ಬಂದು ಆ ಕಾರ್ಯಕ್ರಮಕ್ಕೆ ನಮಗೆಲ್ಲ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ಒಂದೇ ಮಾತಿನಲ್ಲಿ ಭಕ್ತಿಯ ಶರಣು ಸಮರ್ಪಣೆಯನ್ನು ಅರ್ಪಿಸ್ತಾ ಇದ್ದೇನೆ. ಇನ್ನು ಇವನಾರವ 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 ಎಂದೆನಿಸದಿರಯ್ಯ, ಇವನಮ್ಮವ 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 ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ ಅಂದಂಗ ಇಲ್ಲಿ ಯಾವುದೇ ಆಗಿರ್ತಕ್ಕಂಥ ಜಾತಿ ಮತ ಪಂಥ ಭೇದವಿಲ್ಲದೆ, ಸಂಘಟನೆಗಳ ಭಿನ್ನಾಭಿಪ್ರಾಯಗಳಿಲ್ಲದೆ ನಾವೆಲ್ಲರೂ ಒಂದು ಅನ್ನುವಂಥ ಒಂದು ವಿಶ್ವವಾಗಿರ್ತಕ್ಕಂಥ ಸಂದೇಶವನ್ನು ಇಡೀ ಜಗತ್ತಿಗೆ ಕೊಡುವಂಥ ಒಂದು ಬಹಳ ದೊಡ್ಡ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕ್ಷಿಯಾಗಿದ್ರಿ. ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಭಕ್ತಿಯ ಶರಣು ಸಮರ್ಪಣೆಯನ್ನು ಅರ್ಪಿಸ್ತಾ ನಿರೂಪಕರಿಗೂ ಇನ್ನುಳಿದಂಥ ಎಲ್ಲ ವ್ಯವಸ್ಥಾಪಕರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸರ್ವರಿಗೂ ಕೂಡ ಅನ್ಯತಾ ಭಾವಿಸಬಾರದು, ಎಲ್ಲರಿಗೂ ಕೂಡ ಶರಣು ಸಮರ್ಪಣೆಯನ್ನು ಅರ್ಪಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ.
ಶರಣು ಸಮರ್ಪಿಸಿದ ತಾಯಿ ಸಮಾನರಾದ ಶರಣೆ ಪ್ರೇಮಕ್ಕ ಅಂಗಡಿಯವರಿಗೆ ಶರಣು ಶರಣಾರ್ಥಿಗಳನ್ನ ಸಮರ್ಪಣೆ ಮಾಡ್ತಾ, ಇನ್ನು ಕೊನೆಯದಾಗಿ ಈ ಸಮಾರಂಭವನ್ನ ವಚನ ಮಂಗಲದೊಂದಿಗೆ ಮುಕ್ತಾಯಗೊಳಿಸೋಣ. ಈ ವಚನ ಮಂಗಲ ಆದ ನಂತರ ನಮ್
ಒಂದು ಒಂದು ಮಾತು ನಾ ಮರೆತಿದ್ದೆ, ಅಣ್ಣವ್ರು ಹೇಳಂದಿದ್ರು. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಚಿಕ್ಕೋಡಿ ಜಿಲ್ಲಾ ವಿಭಾಗದಲ್ಲಿಯೂ ಕೂಡ ಈ ವಚನ ದರ್ಶನ ಮಿಥ್ಯ ವರ್ಸಸ್ ಸತ್ಯ ಅನ್ನುವಂಥ ಗ್ರಂಥ ಬಿಡುಗಡೆಗೊಳ್ತಾ ಇದೆ. ದಿನಾಂಕವನ್ನು ತಿಳಿಸ್ತೇವೆ, ತಾವೆಲ್ಲ ಆ ಕಡೆನೂ ಕೂಡ ಬರಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಮಗೆಲ್ಲ ತಿಳಿಸ್ತೇವೆ.
ಶರಣ ಬಂಧುಗಳೇ,
ರವಿವಾರ ದಿನಾಂಕ ಇಪ್ಪತ್ತೇಳರಿಂದ ರುದ್ರಾಕ್ಷಿ ಮ ಮಠದ ಶ್ರೀ ಶ್ರೀಮಠದ ಆವರಣದಲ್ಲಿ ಬಸವ ಜಯಂತಿಯ ಪ್ರಯುಕ್ತ ಜಾಗತಿಕ ಲಿಂಗಾಯತ ಮಹಾಸಭೆಯ ವತಿಯಿಂದ ಮೂರು ದಿನಗಳ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮೂರು ದಿನ ಬಸವ ದರ್ಶನ, ಪ್ರವಚನ ಹಾಗೂ ವಚನಾಧಾರಿತ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗ್ತಾ ಇದ್ದಾವೆ. ತಾವೆಲ್ಲರೂ ಕೂಡ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂಥೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಬಂಧುಗಳೇ, ಈ ಒಂದು ವಚನ ಮಂಗಲದ ನಂತರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಶರಣ ತಂದೆ ತಾಯಂದರಿಗೆ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಯವಿಟ್ಟು ಮಹಾಪ್ರಸಾದವನ್ನು ಸ್ವೀಕರಿಸಿ ತದನಂತರ ಎಲ್ಲರೂ ಇಲ್ಲಿಂದ ತೆರಳಬೇಕು. ಆ ಮಹಾಪ್ರಸಾದದ ವ್ಯವಸ್ಥೆಯನ್ನು ಇದೇ ನಮ್ಮ S G B I T ತಾಂತ್ರಿಕ ಮಹಾವಿದ್ಯಾಲಯದ ಆವರಣದ ಶ್ರೀ ಪ್ರಭುದೇವ ಕಲ್ಯಾಣ ಮಂಟಪದಲ್ಲಿ ಮಾಡಲಾಗಿದೆ. ದಯವಿಟ್ಟು ತಾವೆಲ್ಲರೂ ಮಹಾಪ್ರಸಾದವನ್ನು ತೆಗೆದುಕೊಂಡು ತದನಂತರ ಇಲ್ಲಿಂದ ತೆರಳಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಈಗ ವಚನ ಮಂಗಲ ಶರಣೆ ನಯನಾ ಗಿರಿಗೌಡರವರಿಂದ.
ಉಪಮಿಸಬಾರದ ಉಪಮಾತೀತರು, ಉಪಮಿಸಬಾರದ ಉಪಮಾತೀತರು, ಕಾಲಕರ್ಮ ರಹಿತರು, ಕಾಲಕರ್ಮ ರಹಿತರು, ಉಪಮಿಸಬಾರದ ಉಪಮಾತೀತರು, ಭವವಿರಹಿತರು ಕೂಡಲ ಸಂಗಮ ದೇವಾ, ಭವವಿರಹಿತರು ಕೂಡಲ ಸಂಗಮ ದೇವಾ, ನಿಮ್ಮ ಶರಣರು ನಿಮ್ಮ ಶರಣರು ನಿಮ್ಮ ಶರಣರು ನಿಮ್ಮ ಶರಣರು ಉಪಮಿಸಬಾರದ ಉಪಮಾತೀರ್ಥರು ಉಪಮಿಸಬಾರದ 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 ಉಪಮಾತೀರ್ಥರು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗವು ನೀನು,
ಬಳಗ ಎನಗೆ ನೀನಲ್ಲದೆ
ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಹಾಲಲದ್ದು ನೀರಲದ್ದು ಶರಣ ಸತಿ
ಹಾಲಲದ್ದು ನೀರಲದ್ದು ಶರಣ ಸತಿ ಲಿಂಗಪತಿ.
ವಿಶ್ವಗುರು ಬಸವಣ್ಣನವರಿಗೆ, ಬಸವಾದಿ ಪ್ರಮಥರಿಗೆ ಎಲ್ಲ ಶರಣು ಬಂದವರಿಗೆ
ಜಯವಾಗಲಿ. ಶರಣು ಶರಣಾರ್ಥಿ.
ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡ್ತಾ, ಮತ್ತೊಮ್ಮೆ ಎಲ್ಲ ಶರಣ ಬಂಧುಗಳಲ್ಲಿ, ತಂದೆ ತಾಯಂದಿರಲ್ಲಿ ವಿನಂತಿ, ಇದೇ ಒಂದು ಎಚ್ ಜಿ ಬಾಳೆಕುಂದೆ ತಾಂತ್ರಿಕ ಮಹಾವಿದ್ಯಾಲಯದ ಆವರಣದಲ್ಲೇ ಇರುವಂತಹ.